ಕರ್ತನಲ್ಲಿ ಪ್ರೀತಿಯುಳ್ಳಂಥ ದೇವ ಜನರೇ, ಈ ಮಾಧ್ಯಮದ ಮೂಲಕವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಸಂಧಿಸಲಿಕ್ಕೆ ನಾನು ಬಹು ಸಂತೋಷವುಳ್ಳವನಾಗಿದ್ದೇನೆ. ಅತಿ ಬೇಗನೆ ಬರಲಿಕ್ಕಿರುವಂಥ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಮ್ಮೆಲ್ಲರನ್ನ ಆವರಿಸಿಕೊಳ್ಳಲಿ. ಕಳೆದ ಸಂಚಿಕೆಯಲ್ಲಿ ನಾವು ದೇವರೊಂದಿಗೆ ವೈಯಕ್ತಿಕವಾದ ಸಂದರ್ಶನದ ವಿಷಯದಲ್ಲಿ ಧ್ಯಾನ ಮಾಡುತ್ತಾ ಬಂದಿದ್ದೇವೆ. ಅದರ ಮುಂದುವರೆದ ಭಾಗವಾಗಿಯೇ ಇಂದು ನಾವು ದೇವರೊಂದಿಗೆ ವೈಯಕ್ತಿಕ ಸಂದರ್ಶನವನ್ನು ಹೇಗೆ ಅದನ್ನು ಮುಂದುವರಿಸುವುದು ಅನ್ನೋದರ ಕುರಿತಾಗಿ ಕಲೀಲಿಕ್ಕಿದ್ದೇವೆ. ಆದ್ದರಿಂದ ಇಂದಿನ ಪೀಠಿಕೆಯು ಸಹ ದೇವರೊಂದಿಗೆ ವೈಯಕ್ತಿಕವಾದ ಸಂದರ್ಶನ, encounter with God. ಪ್ರೀತಿಯುಳ್ಳ ದೇವಜನರೇ, ಕಳೆದ ಸಂಚಿಕೆಯಲ್ಲಿ ಯೆಶಾಯನ ಜೀವಿತದಲ್ಲಿ ನಡೆದಂತಹ ಬದಲಾವಣೆಗಳನ್ನು ಒಮ್ಮೆ ದೇವರನ್ನ ವೈಯಕ್ತಿಕವಾಗಿ ಸಂದರ್ಶನ ಮಾಡಿದ ನಂತರ ಆತನ ಜೀವಿತದಲ್ಲಿ ಉಂಟಾದ ಮಹತ್ತರವಾದ ರೂಪಾಂತರದ ಕುರಿತಾಗಿ ಕಲಿತುಕೊಂಡೆವು. ಇಂದು ಮತ್ತೊಬ್ಬ ದೇವ ಮನುಷ್ಯನನ್ನು ನಿಮಗೆ ಪರಿಚಯ ಮಾಡಲಿಕ್ಕೆ ನಾನು ಬಯಸುವಂತವನಾಗಿದ್ದೇನೆ. ಯೇಸು ಸ್ವಾಮಿಯವರು ಈ ಭೂಮಿಯ ಮೇಲೆ ಮನುಷ್ಯನಾಗಿ ಚಲಿಸಿದ ದಿನಮಾನಗಳಲ್ಲಿ ಆತನ ಆರಿಸಿಕೊಂಡ 12 ಜನ ಶಿಷ್ಯ ಮಂಡಳಿಯನ್ನ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಳುತ್ತೇವೆ. ಈ 12 ಜನರಲ್ಲಿ ಯೇಸುವಿಗೆ ಪ್ರಿಯನಾದ ಶಿಷ್ಯನು ಎಂಬುದಾಗಿ ಸತ್ಯವೇದದಲ್ಲಿ ಕರೆಯುವುದಾದರೆ ಅದು ಯೋಹಾನನು. ಇಂದು ಯೋಹಾನನ ಕುರಿತಾಗಿ ಆತನ ಜೀವಿತದಲ್ಲಿ ದೇವರೊಂದಿಗೆ ವೈಯಕ್ತಿಕವಾದ ಸಂದರ್ಶನ ಉಂಟಾದ ನಂತರ ಆತನಿಗೆ ಉಂಟಾದ ಯೇಸು ಕ್ರಿಸ್ತನ ಕುರಿತಾದ ಪ್ರಕಟಣೆಗಳ ಕುರಿತಾಗಿ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಪ್ರೀತಿಯುಳ್ಳ ದೇವ ಜನರೇ, ಇಂದು ಆ ಧ್ಯಾನಕ್ಕೋಸ್ಕರವಾಗಿ ನಾವು ಆರಿಸಿಕೊಂಡಿರ್ತಕ್ಕಂಥ ವಾಕ್ಯ ಭಾಗವು ಪ್ರಕಟಣೆಯ ಪುಸ್ತಕ ಅದರ 1ನೇ ಅಧ್ಯಾಯ 9ನೇ ವಾಕ್ಯವನ್ನು ನಾನು ನಿಮಗಾಗಿ ಓದಲಿಕ್ಕೆ ಬಯಸ್ತೇನೆ, ಗಮನಿಸ್ರಿ. ನಿಮ್ಮ ಸಹೋದರನು ಯೇಸುವಿನ ನಿಮಿತ್ತ ಹಿಂಸೆಯಲ್ಲಿಯೂ ರಾಜ್ಯದಲ್ಲಿಯೂ ತಾಳ್ಮೆಯಲ್ಲಿಯೂ ನಿಮ್ಮೊಂದಿಗೆ ಪಾಲುಗಾರನೂ ಆಗಿರುವ ಯೋಹಾನನೆಂಬ ನಾನು ದೇವರ ವಾಕ್ಯಕ್ಕೋಸ್ಕರವೂ ಯೇಸುವಿನ ವಿಷಯವಾದ ಸಾಕ್ಷಿಗೋಸ್ಕರವೂ ಪತ್ಮೋಸ್ ದ್ವೀಪದಲ್ಲಿದ್ದೆನು ಎಂಬುದೇ. ಈ ಯೋಹಾನನು ಈಗ ಪತ್ಮೋಸ್ ದ್ವೀಪದಲ್ಲಿ ಇದ್ದಾನೆ. ಈ ಪತ್ಮೋಸ್ ದ್ವೀಪದಲ್ಲಿ ಯಾತಕ್ಕಾಗಿ ಇದ್ದಾನೆ ಎಂಬುದಾಗಿ ಹೇಳುವುದಾದ್ರೆ, ಆತನೇ ಹೇಳುವ ಸಾಕ್ಷಿಗನುಗುಣವಾಗಿಯೂ ದೇವರ ವಾಕ್ಯಕ್ಕೋಸ್ಕರ, ಎರಡನೇದಾಗಿ ಯೇಸುವಿನ ವಿಷಯವಾದ ಸಾಕ್ಷಿಗೋಸ್ಕರ, ಈ ಎರಡರ ನಿಮಿತ್ತವಾಗಿ ಆತನು ಪತ್ಮೋಸ್ ದ್ವೀಪದಲ್ಲಿ ಇದ್ದಾನೆ. ಹಾಗಾದ್ರೆ ಪತ್ಮೋಸ್ ದ್ವೀಪದಲ್ಲಿ ಈ ಒಂದು ಎರಡು ವಿಷಯಗಳನ್ನ ಪಡೆದುಕೊಳ್ಳಲಿಕ್ಕೆ ಈತನೇ ಅಲ್ಲಿಗೆ ಹೋದನ? ಚರಿತ್ರೆ ಹೇಳುತ್ತದೆ ಈತನ ಕುರಿತಾಗಿ. ಈಗ ಸರಿಸುಮಾರು 93ರ ಆಸುಪಾಸಿನ ವಯಸ್ಸಿನವನು ಯೋಹಾನನು.
ಈತನ ಹಿನ್ನೆಲೆಯನ್ನು ಗಮನಿಸುವುದಾದ್ರೆ, ಬಹು ಯೌವನ ಪ್ರಾಯದಲ್ಲಿರುವಾಗಲೇ, ಅಂದ್ರೆ 12 ಜನ ಶಿಷ್ಯ ಮಂಡಳಿಯಲ್ಲಿ ಈತನು ಎಲ್ಲರಿಗಿಂತಲೂ ಕಿರಿಯವನು, ಬಹಳ ಯೌವನಸ್ಥನಾದಂಥ ಒಬ್ಬ ಶಿಷ್ಯ. ಆತನು ಯೇಸುವನ್ನ ಹಿಂಬಾಲಿಸುವಾಗ ಯೌವನ ಪ್ರಾಯದಲ್ಲಿದ್ದಂಥವನು. ಮತ್ತು ಈತನಲ್ಲಿ ಇದ್ದಂಥ ಒಂದು ಸ್ವಭಾವವೇನೆಂದ್ರೆ, ಯೇಸುವನ್ನ ಯಾವಾಗಲೂ ಅಂಟಿಕೊಳ್ಳುವಂತ ಒಂದು ಅನುಭವ, ಅಂದ್ರೆ ಯೇಸುವಿನ ಜೊತೆಗೂಡಿರುವಂತ ಅನುಭವ. ಶಾರೀರಿಕವಾಗಿ ಯೇಸುವನ್ನ ಈತನ ಹಾಗೆ ಬಹು ಹತ್ತಿರದಿಂದ ಗಮನಿಸಿದಂತ ಮತ್ತೊಬ್ಬ ಶಿಷ್ಯನಿರಲಿಕ್ಕೆ ಸಾಧ್ಯವೇ ಇಲ್ಲ. ಒಮ್ಮೆ ಅವರೆಲ್ಲರೂ ಊಟಕ್ಕೆ ಮೇಲಂತಸ್ತಿನ ಮನೆಯಲ್ಲಿ, ಅಂದ್ರೆ ಪಸ್ಕಾ ಹಬ್ಬದ ಆ ಒಂದು ಊಟದ ಸಮಯದಲ್ಲಿ, ಯೇಸು ಕ್ರಿಸ್ತನ ಕೊನೆಯ ಭೋಜನ ಎಂಬುದಾಗಿ ಕರೆಯುತ್ತೇವಲ್ಲ ಶಿಷ್ಯರೊಟ್ಟಿಗೆ, ಆ ರಾತ್ರಿ ಯೇಸುವಿನ ಎದೆಗೆ ಒರಗಿಕೊಂಡಿದ್ದವನು ಕೂಡ ಈ ಯೋಹಾನನೇ. ಶಿಲುಬೆ ಮೇಲೆ ಯೇಸು ಸ್ವಾಮಿಯವರು ತೂಗು ಹಾಕಲ್ಪಟ್ಟಾಗ ತನ್ನ ಮೇಲೆ ಇದ್ದಂತ ಕುಟುಂಬದ ಜವಾಬ್ದಾರಿ, ತನ್ನ ತಾಯಿಯ ಕುರಿತಾದಂತ ಜವಾಬ್ದಾರಿಯನ್ನ ಇದೇ ಯೋಹಾನನಿಗೆ ವಹಿಸಿಕೊಟ್ಟದ್ದು. ಇಗೋ ನಿನ್ನ ತಾಯಿ, ಇಗೋ ನಿನ್ನ ಮಗನು ಎಂಬುದಾಗಿ ಯೇಸು ಸ್ವಾಮಿಯವರು ಶಿಲುಬೆಯಲ್ಲಿ ಆಡಿದ ಮಾತು ಈ ಯೋಹಾನನ ಕುರಿತಾಗಿಯೇ. ಯೇಸುವಿಗೆ ಬಹು ಪ್ರಿಯನಾದ ಶಿಷ್ಯನಾಗಿದ್ದವನು. ಯೇಸು ಸ್ವಾಮಿಯ ಮರಣ, ಹೂಣಲ್ಪಡುವಿಕೆ, ಆತನ ಪುನರುತ್ಥಾನ, ಸ್ವರ್ಗಾರೋಹಣದ ನಂತರ ಹೇಗೆ ಇತರ ಅಪೊಸ್ತಲರು ಕರ್ತನ ಸೇವೆಯಲ್ಲಿ ಮುಂದುವರೆದರೋ, ಈ ಯೋಹಾನನು ಸಹ ಕರ್ತನ ಸೇವೆಯಲ್ಲಿ ಮುಂದುವರೆದನು. ಈ ಎಲ್ಲ 12 ಜನ ಶಿಷ್ಯ ಮಂಡಳಿಯಲ್ಲಿ ಎಲ್ಲ ಅಪೊಸ್ತಲರುಗಳು ಅವರು ರಕ್ತ ಸಾಕ್ಷಿಗಳಾಗಿ ಮರಣ ಹೊಂದಿದರು ಎಂಬುದಾಗಿ ಚರಿತ್ರೆ ಹೇಳ್ತದೆ. ಆದರೆ ಯೋಹಾನನನ್ನ ಹೊರತುಪಡಿಸಿ ಎಂಬುದಾಗಿ ಕೆಲವು ವೇದ ಪಂಡಿತರುಗಳು ಇದನ್ನ ಹೇಳುತ್ತಾರೆ. ಅದೇ ಪ್ರೀತಿಯುಳ್ಳ ದೇವಜನರೇ ಗಮನಿಸ್ರಿ, ಇಂದು ಈ ಸಮಯದಲ್ಲಿ ಆತನಿಗೆ ಸರಿಸುಮಾರು 93 ವರ್ಷ ಎಂಬುದಾಗಿ ನಾನು ನಿಮಗೆ ಹೇಳಿದೆ. ರೋಮ ಸಾಮ್ರಾಜ್ಯದವರು ಕ್ರೈಸ್ತ ಸಮುದಾಯದವರನ್ನ ಅಥವಾ ಕ್ರೈಸ್ತ ಸಭೆಯನ್ನ ಬಹಳವಾಗಿ ಹಿಂಸೆ ಮಾಡಿದಂಥ ದಿನಮಾನಗಳು ಆ ದಿನಮಾನಗಳು. ಯಾಕಂದ್ರೆ ಕ್ರಿಸ್ತ ಶಕ 70ರ ಆಸುಪಾಸಿನಲ್ಲಿ ರೋಮ ಚಕ್ರವರ್ತಿಯಾದಂಥ ಟೈಟಸ್ ಆತನ ಮೂಲಕವಾಗಿ ಯೆರೂಸಲೇಮಿನ ದೇವಾಲಯವು ಪುನಃ ಕೆಡವಲ್ಪಟ್ಟಿತ್ತು. ಯಹೂದ್ಯರು ಚದುರಿಸಲ್ಪಟ್ಟಿದ್ದರು, ಕ್ರೈಸ್ತ ಸಭೆಯು ಕೂಡ ಚದುರಿಸಲ್ಪಟ್ಟಿತ್ತು. ಅದೊಂದು ಪಾಷಾಂಡ ಮತವೆಂಬುದಾಗಿ ಅವರ ಮೇಲೆ ದೂಷಣೆ ಮಾಡಲಾಗಿತ್ತು. ಯಾರಾದರೂ ಯೇಸುವನ್ನ ಹಿಂಬಾಲಿಸಲಿಕ್ಕೆ ಮನಸ್ಸುಳ್ಳವರಾಗಿದ್ರೆ ಅವರನ್ನ ಕುದಿಯುವಂತಹ ಎಣ್ಣೆಯಲ್ಲಿ ಹಾಕಿ ಅವರನ್ನ ಹಪ್ಪಳವನ್ನು ಸುಡುವ ರೀತಿಯಲ್ಲಿ ಸುಡುತ್ತಿದ್ದರು, ಅಥವಾ ಒಂದು ಮರದ ಗಂಬಕ್ಕೆ ಅವರನ್ನ ಕಟ್ಟಿ ಹಾಕಿ ಬೆಂಕಿ ಹಚ್ಚಿಕೊಳ್ಳುತ್ತಿದ್ದರು, ಅಥವಾ ಅವರನ್ನ ಯಾತನೆ ಯಂತ್ರಕ್ಕೆ ಕಟ್ಟಿ ಹಾಕಿ ಅವರನ್ನ ಕೊಂದು ಹಾಕುತ್ತಿದ್ದರು. ಸಭೆಯು ಬಹಳ ಹಿಂಸೆಯಲ್ಲಿ ಹಾದು ಹೋದಂತ ದಿನಮಾನಗಳು. ಆ ದಿನಮಾನಗಳಲ್ಲಿ ಬಹಳ ಭಯಂಕರವಾದಂಥ ಭಯದ ವಾತಾವರಣ ತುಂಬಿದಂಥ ದಿನಮಾನಗಳು.
ಆದರೆ ಈ ಯೋಹಾನನು ಎಫೆಸ ಎಂಬಂತ ಆ ಸಭೆಯಲ್ಲಿ, ಅಂದ್ರೆ ಪೌಲನ ನಂತರ ತಿಮೋತೆನು ಆ ಎಫೆಸ ಸಭೆಯಲ್ಲಿ ಸಭಾಪಾಲಕನಾಗಿದ್ದಾಗ ಆತನ ನಂತರವೂ ಸಹ ಆ ಎಲ್ಲ ಸಭೆಗಳಿಗೆ, ಆಸಿಯಾ ಸೀಮೆಯಲ್ಲಿದ್ದಂಥ ಎಲ್ಲ ಸಭೆಗಳಿಗೆ ಈತನು ತಾನೇ ಒಂದು ಬಿಷಪ್ ರೀತಿಯಲ್ಲಿ, ಒಬ್ಬ ಮಹಾ ದೊಡ್ಡ ಸೇವಾ ನಾಯಕನ ರೀತಿಯಲ್ಲಿ ಅನೇಕ ಸಭೆಗಳಿಗೆ ಮಾದರಿಯುಳ್ಳವನಾಗಿದ್ದನು. ಅನೇಕ ಸಭೆಗಳನ್ನ ಪ್ರೋತ್ಸಾಹ ಮಾಡುವಂತವನಾಗಿದ್ದನು. ಭಯದ ವಾತಾವರಣದಲ್ಲಿ ಇದ್ದಂತಹ ದೇವ ಜನರಿಗೆ ಬೇಕಾದಂತಹ ಸಾಂತ್ವನದ ವಾಕ್ಯಗಳನ್ನು ಹೇಳುತ್ತಿದ್ದವನು, ಧೈರ್ಯದ ಮಾತುಗಳನ್ನು ಹೇಳುತ್ತಿದ್ದವನು ಯೋಹಾನ. ಆದರೆ ಆತನಿಗೆ ಯೇಸುವಿನೊಂದಿಗೆ ಶಾರೀರಿಕವಾಗಿ ಕಳೆದಂತ ಅನೇಕ ಸಮಯಗಳು ಗೊತ್ತಿದೆ. ಆತನು ಶಾರೀರಿಕವಾಗಿದ್ದಾಗ ನಡೆದಂತ ಅದ್ಭುತಗಳನ್ನು ಕಣ್ಣಾರೆ ನೋಡಿದ್ದಾನೆ, ಆತನನ್ನ ಮುಟ್ಟಿದ್ದಾನೆ, ಆತನ ಜೊತೆಯಲ್ಲಿ ಸಂಚರಿಸಿದ್ದಾನೆ, ಆತನ ಜೊತೆಯಲ್ಲಿ ಭೋಜನವನ್ನ ಮಾಡಿದ್ದಾನೆ, ಆತನ ಜೊತೆಯಲ್ಲಿ ಪ್ರಯಾಣವನ್ನ ಮಾಡಿದ್ದಾನೆ, ಯೇಸುವನ್ನ ಬಹಳ ಹತ್ತಿರವಾಗಿ ನೋಡಿದ್ದಾನೆ. ಈ ಎಲ್ಲ ಅನುಭವಗಳು ಇದ್ದರೂ ಸಹ ಈಗ ಆತನು ಪತ್ಮೋಸ್ ದ್ವೀಪದಲ್ಲಿ ಯಾಕೆ ಇದ್ದಾನಂದ್ರೆ, ಈ ಯೋಹಾನನ್ನ, ಮುದಿ ವಯಸ್ಸಿನಲ್ಲಿರ್ತಕ್ಕಂಥ ಯೋಹಾನನನ್ನ ಆ ಕಾಲದಲ್ಲಿದ್ದಂಥ ಚಕ್ರವರ್ತಿ ಡೊಮಸಿಯಸ್ ಅವನು ಈತನನ್ನ ಹಿಡಿದು ಒಬ್ಬ ಕೈದಿಯಂತೆ ತೆಗೆದುಕೊಂಡು ಹೋಗಿ ಪತ್ಮೋಸ್ ದ್ವೀಪದಲ್ಲಿ ಅವನನ್ನು ಸೆರೆಯಲ್ಲಿಟ್ಟಂತ ಅನುಭವ. ಪತ್ಮೋಸ್ ಎಂಬುದು ಅದು ಒಂದು ರೀತಿಯಲ್ಲಿ ಉದ್ಯಾನ ನಗರಿಯಂತೆಯೋ ಉದ್ಯಾನವನದಂತೆಯೋ ಇರುವಂತ ಸ್ಥಳ ಅಲ್ಲ ಅದು. ಅದು ಭಯಂಕರವಾದ ಬಂಡೆಗಳಿಂದ ತುಂಬಿದಂತ ಒಂದು ಸ್ಥಳ. ಅದು ಸಮುದ್ರ ಮಧ್ಯದಲ್ಲಿರ್ತಕ್ಕಂಥ ಒಂದು ದ್ವೀಪ. ದೇಶ ದ್ರೋಹ ಮಾಡಿದ ಪ್ರತಿಯೊಬ್ಬರನ್ನ ಅಥವಾ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ರಾಜನಿಗೆ ವಿರುದ್ಧವಾಗಿ ಯಾರಾದರೂ ಚಕ್ರವರ್ತಿಗೆ ವಿರುದ್ಧವಾಗಿ ಏನಾದರೂ ತಪ್ಪುಗಳನ್ನು ಮಾಡಿದ್ರೆ ಅವರನ್ನು ತೆಗೆದುಕೊಂಡು ಹೋಗಿ ಬಿಸಾಡುತ್ತಿದ್ದಂಥ ಸ್ಥಳ. ಶಿಕ್ಷೆಗೋಸ್ಕರವಾಗಿ ಒಂದು ಕೈದಿಯ ರೀತಿಯಲ್ಲಿ ಇವನನ್ನ ಪತ್ಮೋಸ್ ದ್ವೀಪದಲ್ಲಿ ಇಟ್ಟಿದ್ದರೆ ಇವನು ಕೈದಿಯಂತೆ ಅದನ್ನ ಅನುಭವಿಸಲಿಲ್ಲ. ಯಾಕಂದ್ರೆ ಅಲ್ಲಿ ಒಂಟಿತನ ಇದೆ, ಅಲ್ಲಿ ಒಬ್ಬಂಟಿಗನಾಗಿದ್ದಾನೆ. ಆ ಒಬ್ಬಂಟಿಗನಾಗಿರುವಾಗ, ಏಕಾಂತದಲ್ಲಿ ಇರುವಾಗ ಅವನ ಹೃದಯದಲ್ಲಿ ಉಂಟಾದದ್ದೇ, now I need a encounter with my God. ನನಗೆ ನನ್ನ ದೇವರೊಂದಿಗೆ ಒಂದು ವೈಯಕ್ತಿಕವಾದ ಸಂದರ್ಶನದ ಅವಶ್ಯಕತೆ ಇದೆ. ಯಾವ ವಯಸ್ಸಿನಲ್ಲಿ? 93ರ ಆಸುಪಾಸಿನಲ್ಲಿ ತನ್ನ ದೇವರ ವಾಕ್ಯಕ್ಕೋಸ್ಕರವಾಗಿಯೂ ಯೇಸುವಿನ ನಿಮಿತ್ತ ಸಾಕ್ಷಿಗೋಸ್ಕರವಾಗಿಯೂ ಪತ್ಮೋಸ್ ದ್ವೀಪದಲ್ಲಿ ಒಂದು ವೇಳೆ ಶಿಕ್ಷಾ ಅವಧಿಯಲ್ಲಿ ಇದ್ದರೂ ಸಹ ಆತನು ವಾಕ್ಯಕ್ಕಾಗಿ ಕಾದುಕೊಳ್ಳುತ್ತಿರುವಂತಹ ಸಮಯ.
ದೇವರ ದರ್ಶನಕ್ಕೋಸ್ಕರವಾಗಿ ಕಾದು ಕುಳಿತಿರುವಂತ ಸಮಯ. ಯೇಸುವಿನ ಶಾರೀರಿಕವಾಗಿ ನೋಡಿದ್ದಾನೆ, ಆದರೆ ಪುನರುತ್ಥಾನನಾದ ಯೇಸುವನ್ನ ಆತನು ಮಹಿಮಾ ಸ್ವರೂಪದಲ್ಲಿ ಆತನೆಂದಿಗೂ ನೋಡಿರಲಿಲ್ಲ. ಈಗ ಯೇಸುವಿನ ಆ ಪ್ರಕಟಣೆಗಳನ್ನ ಹೊಂದಿಕೊಳ್ಳಲಿಕ್ಕೋಸ್ಕರವಾಗಿ, ದೇವರ ವಾಕ್ಯಕ್ಕೋಸ್ಕರವಾಗಿಯೂ ಸಾಕ್ಷಿಗೋಸ್ಕರವಾಗಿಯೂ ಪತ್ಮೋಸ್ ದ್ವೀಪದಲ್ಲಿ ಈತನು ಕರ್ತನನ್ನು ನೋಡುತ್ತಾ ಕರ್ತನ ದಿನದಲ್ಲಿ ನಿಂತವನಾಗಿದ್ದಾನೆ. ಆಗ ಸತ್ಯವೇದ ಈ ರೀತಿಯಾಗಿ ಹೇಳ್ತದೆ, 10ನೇ ವಾಕ್ಯ, ನಾನು ಕರ್ತನ ದಿನದಲ್ಲಿ ದೇವರಾತ್ಮ ವಶನಾಗಿ ನನ್ನ ಹಿಂದುಗಡೆ ತುತ್ತೂರಿಯ ಶಬ್ದಂತಿರುವ ಮಹಾ ಶಬ್ದವನ್ನು ಕೇಳಿದೆನು. ಹಲ್ಲೆಲೂಯಾ. ಗಮನಿಸಿರ ದೇವ ಮಕ್ಕಳೇ, ಅಂದು ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಯೆಶಾಯನು ಇಂತಹದ್ದೇ ಶಬ್ದವನ್ನ ಕೇಳಲಿಕ್ಕೆ ಪ್ರಾರಂಭ ಮಾಡಿದ. ಮಹಾ ದೊಡ್ಡ ಶಬ್ದ. ಆ ಶಬ್ದ ಆತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂಬಂತ ಶಬ್ದ. ಆದ್ರೆ ಇಲ್ಲಿ ಒಂದು ಶಬ್ದ ಈ ರೀತಿಯಾಗಿ ಕೂಗಿ ಹೇಳಲಾಗ್ತಾ ಇದೆ, 7 ಸಭೆಗಳಿಗೆ ನೀನು ಪತ್ರವನ್ನ ಕಳಿಸಬೇಕು, ಅದನ್ನ ಬರೇ ಎಂಬುದಾಗಿ ಹೇಳುವ ಮಹಾ ದೊಡ್ಡ ಶಬ್ದ. ಯಾವಾಗ ಈ ಶಬ್ದ ಆತನ ಕಿವಿಗೆ ಬಿತ್ತೋ ಆತನು ಹಿಂದಿರುಗಿ ನೋಡುತ್ತಾನೆ, ಯಾರು ನನ್ನನ್ನು ಕರೆದದ್ದೆಂಬುದಾಗಿ ನೋಡಿದಾಗ ಸತ್ಯವೇದ ಹೇಳ್ತತೆ, ಆಗ ತಾನೇ ತನ್ನ ದೇವರೊಂದಿಗೆ ತನ್ನ ಕರ್ತನೊಂದಿಗೆ ಮಹಿಮಾ ದರ್ಶನವನ್ನ ನೋಡಲಿಕ್ಕೆ ಪ್ರಾರಂಭಿಸಿದ. ಯೇಸುವನ್ನ ಶಾರೀರಿಕವಾಗಿ ಅನೇಕ ಬಾರಿ ನೋಡಿದ್ದಾನೆ, ಜೊತೆಯಲ್ಲಿ 3.5 ವರ್ಷ ಕಾಲ ಕಳೆದಿದ್ದಾನೆ. ಆದರೆ ಎಂದೆಂದಿಗೂ ಕೂಡ ಯೇಸುವನ್ನ ಇಂಥ ಒಂದು ಮಹಿಮಾ ದರ್ಶನದಲ್ಲಿ ಅವನು ಕಾಣಲೇ ಇಲ್ಲ. ಪ್ರಥಮ ಬಾರಿ ಯೇಸುವನ್ನ ನೋಡುತ್ತಿದ್ದಾನೆ. ಸತ್ಯವೇದ ಹೇಗೆಲ್ಲ ವರ್ಣಿಸುತ್ತೆ ಗಮನಿಸಿ ನೋಡ್ರಿ. ಯೋಹಾನನು ಹೇಳುತ್ತಿದ್ದಾನೆ, ಇಗೋ ಹಿಂದಕ್ಕೆ ತಿರುಗಿದಾಗ, 13ನೇ ವಾಕ್ಯದಲ್ಲಿ, ಹಿಂದಕ್ಕೆ ನಾನು ತಿರುಗಿದಾಗ 7 ಚಿನ್ನದ ದೀಪಸ್ತಂಭಗಳನ್ನು, ಆ ದೀಪಸ್ತಂಭಗಳ ಮಧ್ಯದಲ್ಲಿ ಮನುಷ್ಯ ಕುಮಾರನಂತಿರುವವನನ್ನು ಕಂಡೆನು. ಆತನು ನಿಲುವಂಗಿಯನ್ನು ತೊಟ್ಟು ಚಿನ್ನದ ಪಟ್ಟಿಯನ್ನು ಎದೆಗೆ ಕಟ್ಟಿಕೊಂಡಿದ್ದನು. ಆತನೆಯ ತಲೆಯ ಕೂದಲು ಬಿಳಿ ಉಣ್ಣೆಯಂತೆಯೂ ಹಿಮದಂತೆಯೂ ಬೆಳ್ಳಗಿತ್ತು. ಆತನ ಕಣ್ಣುಗಳು ಬೆಂಕಿಯ ಉರಿಯಂತೆಯೂ ಆತನ ಪಾದಗಳು ಕುಲುಮೆಯಲ್ಲಿ ಕಾಯಿಸಿದ ತಾಮ್ರದಂತೆಯೂ ಆತನ ಧ್ವನಿಯು ಜಲ ಪ್ರವಾಹದ ಘೋಷದಂತೆಯೂ ಇದ್ದವು. ಆತನ ಬಲಗೈಯಲ್ಲಿ 7 ನಕ್ಷತ್ರಗಳಿದ್ದವು. ಬಾಯೊಳಗಿಂದ ಹದವಾದ ಇಬ್ಬಾಯಿ ಕತ್ತಿಯು ಹೊರಡುತ್ತಿತ್ತು. ಆತನ ಮುಖವು ಮಧ್ಯಾಹ್ನದಲ್ಲಿ ಪ್ರಕಾಶಿಸುವ ಸೂರ್ಯನಂತಿತ್ತು. ಹಾಲೆಲೂಯಾ.
ನಾನಾಗಲೇ ಹೇಳಿದ್ನಲ್ಲ ದೇವ ಮಕ್ಕಳೇ, ಈತನು 3.5 ವರ್ಷಗಳ ಕಾಲ ಶಾರೀರಿಕವಾಗಿ ಬಹಳ ವೈಯಕ್ತಿಕವಾಗಿ ಬಹಳ ಹತ್ತಿರವಾಗಿ ಯೇಸುವನ್ನ ನೋಡಿದ್ದಾನೆ. ಅನೇಕ ಅದ್ಭುತ ಕಾರ್ಯಗಳನ್ನ, ಸೂಚಕ ಕಾರ್ಯಗಳನ್ನ ನೋಡಿದ್ದಾನೆ. ಇವೆಲ್ಲವನ್ನ ನೋಡಿದ್ದರೂ ಸಹ ಪ್ರಥಮ ಬಾರಿ ಪುನರುತ್ಥಾನನಾದ ಯೇಸು ಮಹಿಮಾ ದರ್ಶನದಲ್ಲಿ ಪ್ರಕಟವಾದದನ್ನ ನೋಡಲೇ ಇಲ್ಲ. That is called encounter with God. ದೇವರೊಂದಿಗೆ ಆತನು ಆ ವೈಯಕ್ತಿಕವಾದ ಸಂದರ್ಶನಕ್ಕೆ ಒಳಪಡುವಾಗ ಕ್ರಿಸ್ತ ಯೇಸುವಿನ ಕುರಿತಾದ ಮಹತ್ತರವಾದ ಪ್ರಕಟಣೆಗಳು. ಅಂದು ಯೆಶಾಯನಿಗೆ ಆ ದರ್ಶನ, ಆ ಒಂದು ವೈಯಕ್ತಿಕ ಸಂದರ್ಶನದ ನಂತರ ಕ್ರಿಸ್ತನ ಕುರಿತಾಗಿ ಪ್ರಕಟಣೆಗಳು ಸಿಕ್ಕ ಹಾಗೆ ಇಲ್ಲಿ ಯೋಹಾನನಿಗೆ ನೇರವಾಗಿ ಕ್ರಿಸ್ತನ ಮಹಿಮಾ ದರ್ಶನವನ್ನು ನೋಡುತ್ತಿದ್ದಾನೆ. ಆತನ ಕಣ್ಗಳ ಬಗ್ಗೆ ವರ್ಣಿಸುತ್ತಿದ್ದಾನೆ, ಆತನ ತಲೆಯ ಕೂದಲ ಬಗ್ಗೆ ವರ್ಣಿಸುತ್ತಿದ್ದಾನೆ, ಆತನ ಪಾದಗಳ ಬಗ್ಗೆ ವರ್ಣಿಸುತ್ತಿದ್ದಾನೆ, ಆತನ ಮುಖಭಾವವನ್ನು ನೋಡಿ ವರ್ಣಿಸುತ್ತಿದ್ದಾನೆ. ಪ್ರಕಾಶಮಯವಾಗಿರುವಂತ ಮಹಿಮಾ ದರ್ಶನದಲ್ಲಿರುವಂತ ಕ್ರಿಸ್ತನು. ಹಾಲೆಲೂಯಾ. ಇದನ್ನ ನೋಡಿದ ತಕ್ಷಣವೇ ಸತ್ಯವೇದ ಹೇಳುತ್ತದೆ ಮುಂದುವರೆದು, ನಾನು ಆತನನ್ನು ಕಂಡಾಗ ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು. ಹಾಲೆಲೂಯಾ. ಯೆಶಾಯನಿಗೆ ಏನ್ ನಡೀತು? ಕಂಡ ತಕ್ಷಣ ಅಯ್ಯೋ ಹತನಾದೆ, ನನ್ನಂತ ಕಣ್ಗಳು ಅಂದ್ರೆ ಹೊಲಸು ತುಟಿಯುಳ್ಳವನು ಹೊಲಸು ತುಟಿಯುಳ್ಳವರ ಮಧ್ಯದಲ್ಲಿ ವಾಸ ಮಾಡುವನು, ನನ್ನಂತ ಕಣ್ಗಳು ಯೆಹೋವ ದೇವರನ್ನ ಕಂಡವಲ್ಲ ಎಂಬುದಾಗಿ ಹತನಾದೆ ಎಂಬುದಾಗಿ ಕೂಗಿಕೊಂಡನು. ಆದರೆ ಈತನು ಹತನಾದಂತೆ ಬಿದ್ದೇ ಹೋದನು, ಸತ್ತವನಂತೆ ಬಿದ್ದನು. ಈ ದರ್ಶನವನ್ನ ಕಂಡಾಕ್ಷಣ ದೇವರ ಬಲಗೈ ಅವನನ್ನು ಸ್ಪರ್ಶಿಸಿತು. ದೇವರ ಆ ಸ್ಪರ್ಶ ಉಂಟಾದ ತಕ್ಷಣವೇ ಅವನೆದ್ದು ನಿಂತುಕೊಂಡ. ಅವನಿಗೆ ಒಂದು ಮಾತು ಈ ರೀತಿಯಾಗಿ ಹೇಳಲಾಗಿತ್ತು, ಹೆದರಬೇಡ, ಹೆದರಬೇಡ, ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ. ಸತ್ತವನಾದೆನು ಮತ್ತು ಯುಗ ಯುಗ ಯುಗಾಂತರಗಳಲ್ಲಿಯೂ ಬದುಕುವವನಾಗಿದ್ದೇನೆ. ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ನನ್ನಲ್ಲವೇ. ಆದದರಿಂದ ನೀನು ಕಂಡವುಗಳನ್ನು, ಈಗ ನಡೆಯುತ್ತಿರುವವುಗಳನ್ನು, ಮುಂದೆ ಆಗಬೇಕಾದವುಗಳನ್ನು ಬರೇ. ಆ ಒಂದು ದೇವರೊಂದಿಗೆ ವೈಯಕ್ತಿಕ ಸಂದರ್ಶನ ಉಂಟಾದ ನಂತರ, ಎನ್ಕೌಂಟರ್ ನಡೆದ ನಂತರ ಕರ್ತನನ್ನು ನೋಡಿ ಹೇಳ್ತಿದ್ದಾನೆ, ಈಗೋ ನಾನು ಸತ್ತವನಾಗಿದ್ದೆ, ಈಗ ಯುಗ ಯುಗಾಂತರಗಳಲ್ಲಿ ಬದುಕುವವನಾಗಿದ್ದೇನೆ. ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ನನ್ನ ಕೈಗಳಲ್ಲಿವೆ ಈಗೋ. ಆದದರಿಂದ ಹಿಂದೆ ನೋಡಿದ ವಾಕ್ಯ ಅಂತ ಹೇಳ್ತದೆ, ನೀನು ಕಂಡವುಗಳು ಅಂದ್ರೆ ಹಿಂದೆ ನೀನು ನೋಡಿದಂಥವುಗಳು, ಈಗ ನಡೆಯುತ್ತಿರುವಂಥವರುಗಳು ಅಂದ್ರೆ ವರ್ತಮಾನ ಕಾಲ, ಕಂಡವುಗಳು ಅಂದ್ರೆ ಭೂತಕಾಲ, ಈಗ ನಡೆಯುತ್ತಿರುವುದು ಅಂದ್ರೆ ವರ್ತಮಾನ ಕಾಲ, ಮತ್ತು ಮುಂದೆ ಆಗಬೇಕಾದವುಗಳನ್ನ ಬರೆ ಅಂದ್ರೇನು? ಭವಿಷ್ಯತ್ ಕಾಲ. ಅಂದ್ರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳಲ್ಲಿ ನಡೆಯಲಿಕ್ಕಿರುವಂತ ಅಂಶಗಳ ಕುರಿತಾಗಿ ನೀನ್ ಬರೆ ಎಂಬುದಾಗಿ ಯೇಸು ಕ್ರಿಸ್ತನ ಕುರಿತಾದ ಪ್ರಕಟಣಾ ಗ್ರಂಥವನ್ನೇ ಕರ್ತನು ಅವನ ಕೈಗಳಲ್ಲಿ ಇಟ್ಟನು. ಒಂದೊಂದನ್ನಾಗಿ ಬರೆಯುವಂತೆ ಆತನನ್ನು ಪ್ರೇರೇಪಿಸಿದನು, ತೋರಿಸಿದನು, ನೋಡಿದನ್ನೆಲ್ಲ ಬರೆ ಎಂಬುದಾಗಿ ಹೇಳಿದನು. ಪ್ರೀತಿಯುಳ್ಳ ಸಭೆಯೇ ಕೇಳ್ರಿ, ಯೋಹಾನನು ಅಂದು ಹೊಂದಿಕೊಂಡಂತ ಆ ಪ್ರಕಟಣೆ ದೇವರೊಂದಿಗೆ ವೈಯಕ್ತಿಕ ಸಂದರ್ಶನದ ನಂತರ ಆತನಿಗೆ ಉಂಟಾಯಿತು. ಆ ಪ್ರಕಟಣೆ ಯಾರಿಗಾಗಿ ಉಂಟಾಯಿತು, ಯಾತಕ್ಕಾಗಿ ಉಂಟಾಯಿತು ಅಂದ್ರೆ, ಈ ಅಂತ್ಯ ದಿನಮಾನಗಳಲ್ಲಿ ಹಾದು ಹೋಗುತ್ತಿರುವ ಕ್ರಿಸ್ತನ ಮದಲಗಿತ್ತಿ ಎಂಬಂತ ಸಭೆಯಾಗಿರುವ ನಾನು ಮತ್ತು ನೀವುಗಳು ಎಚ್ಚೆತ್ತುಕೊಂಡು ಹಿಂದೆ ನಡೆದವುಗಳು, ಈಗ ನಡೀತಿರುವಂಥವುಗಳು, ಮುಂದೆ ನಡೆಯಲಿಕ್ಕಿರುವಂಥವುಗಳ ಕುರಿತಾಗಿ ಸಂಪೂರ್ಣ ಗ್ರಹಿಕೆಯುಳ್ಳವರಾಗಿ, ಪ್ರಕಟಣೆಗಳನ್ನು ಹೊಂದಿಕೊಂಡವರಾಗಿ ನಾವು ಕ್ರಿಸ್ತನ ಮದಲಗಿತ್ತಿಯಾಗಿ ಸಿದ್ಧರಾಗಲಿಕ್ಕೋಸ್ಕರವಾಗಿ ಅಂದು ಯೋಹಾನನು ದೇವರೊಟ್ಟಿಗೆ ವೈಯಕ್ತಿಕ ಸಂದರ್ಶನ ಹೊಂದಿಕೊಳ್ಳೋದ್ರ ಮೂಲಕ ಈ ಪ್ರಕಟಣೆಯನ್ನು ಹೊಂದಿಕೊಂಡನಲ್ಲ. ಹಾಗಾದ್ರೆ ಈ ಪ್ರಕಟಣೆ ಪುನಃ ನಾವುಗಳು ಅವುಗಳನ್ನು ಹೊಂದಿಕೊಂಡು ಮುಂದುವರಿಯಬೇಕಾದ್ರೆ ಯೋಹಾನನಿಗೆ ಉಂಟಾದಂತಹ ಅದೇ ವೈಯಕ್ತಿಕವಾದ ದೈವ ಸಂದರ್ಶನ ನಮ್ಮೆಲ್ಲರಿಗೂ ಅವಶ್ಯಕತೆ ಇದೆ. ಎನ್ಕೌಂಟರ್ನ ಅವಶ್ಯಕತೆ ಇದೆ. ಯೋಹಾನನು 93ರ ಪ್ರಾಯದವನು, ಇಷ್ಟು ವರ್ಷಗಳ ಸೇವಾ ಅನುಭವ ಇದೆ, ಆದರೆ ಅವನು ಅಸಡ್ಡೆ ಮಾಡಲೇ ಇಲ್ಲ. I need one new fresh encounter with my God. ದೇವರೊಂದಿಗೆ ನನಗೆ ತಾಜಾ ಒಂದು ಅನುಭವ, ತಾಜಾ ಸ್ಪರ್ಶದ ಒಂದು ಅನುಭವ ನನಗೆ ಅವಶ್ಯಕತೆ ಇದೆ ಎಂಬ ಗ್ರಹಿಕೆ ಮತ್ತು ದಾಹ ಇತ್ತು. ಎಷ್ಟು ಜನ ಈ ಸಂದೇಶವನ್ನು ಕೇಳುತ್ತಿರುವಂತ ಪ್ರೀತಿಯುಳ್ಳ ನನ್ನ ಸಹೋದರ, ನನ್ನ ಸಹೋದರಿ, ನಿಮ್ಮಲ್ಲಿ ಎಷ್ಟು ಜನರಿಗೆ ದಾಹ ಇದೆ? ನನಗೂ ಸಹ ದೇವ್ರೇ, ಹಳೆಯ ಅನುಭವಗಳಲ್ಲ, ಹಳೆಯ ದರ್ಶನಗಳಲ್ಲ, ಹಳೆಯದಾಗಿ ನಾನು ತಿಳ್ಕೊಂಡ ವಿಚಾರಗಳಲ್ಲ, ಹೊಸ ಪ್ರಕಟಣೆಗಳ ನನಗೆ ಅವಶ್ಯಕತೆ ಇದೆ. ನನ್ನ ಕರ್ತನ ಕುರಿತಾಗಿ, ಯೇಸು ಕ್ರಿಸ್ತನ ಕುರಿತಾಗಿ ನೂತನವಾದ ಪ್ರಕಟಣೆಗಳ ಅವಶ್ಯಕತೆ ನನಗಿದೆ. ಹಿಂದೆ ನಡೆದಂತ ಪ್ರಕಟಣೆಗಳ ಮೇಲೆ ನಾನು ಆತುಕೊಂಡಿರುವುದಿಲ್ಲ, ಹೊಸ ಹೊಸದಾದ ಪ್ರಕಟಣೆಗಳನ್ನು ನೀನು ಕೊಡಬಲ್ಲೆ. ಈ ಅಂತ್ಯ ದಿನಮಾನಗಳಲ್ಲಿ ಕರ್ತನು ಯಾರೆಲ್ಲ ತನ್ನ ವೈಯಕ್ತಿಕ ಸಂದರ್ಶನಕ್ಕೋಸ್ಕರವಾಗಿ ದೇವರೊಂದಿಗೆ ಒಂದು ಎನ್ಕೌಂಟರ್ಗೆ ರೆಡಿಯಾಗಿದ್ದಾರೋ ಅಥವಾ ಸಿದ್ಧರಾಗಿದ್ದಾರೋ ಅಂಥವರನ್ನ ನೋಡಿ ಕರ್ತನು ನೂತನವಾದ ಈ ಅಂತ್ಯ ದಿನಮಾನಗಳಿಗೆ ಬೇಕಾದ ಪ್ರಕಟಣೆಗಳನ್ನು ಕೊಡ್ಲಿಕ್ಕೆ ಬಯಸ್ತಿದ್ದಾನೆ. ಎಷ್ಟು ಜನ ನಿಮ್ಮಲ್ಲಿ ಸಿದ್ಧರಾಗಿದ್ದೀರಿ?
ನೀವು ಸಿದ್ಧರಾಗಿರುವುದಾದ್ರೆ ಬನ್ನಿರಿ ಕರ್ತನ ಬಳಿಯಲ್ಲಿ. ದೇವರೇ, Lord, I need your encounter. ದೇವರೇ, ನನಗೆ ಮತ್ತೊಮ್ಮೆ ನಿನ್ನೊಟ್ಟಿಗೆ ಒಂದು ವೈಯಕ್ತಿಕವಾದ ಸಂದರ್ಶನ ಬೇಕಾಗಿದೆ, ನನ್ನನ್ನು ಸ್ಪರ್ಶಿಸು ಎಂಬುದಾಗಿ ಈ ಯೋಹಾನನ ಹಾಗೆ ವೈಯಕ್ತಿಕವಾದ ಅನುಭವದಲ್ಲಿ ಏಕಾಂತವಾಗಿ ನಮ್ಮ ಕರ್ತನ ಎದುರುಗೊಳ್ಳಲಿಕ್ಕೆ ಹೋಗೋಣವಾ. ಅದರ ಉದ್ದೇಶ ಒಂದೇ, I need your encounter Lord. ದೇವರೇ, ನನಗೆ ನಿನ್ನ ಸ್ಪರ್ಶದ ಅನುಭವ ಬೇಕಾಗಿದೆ, ನನಗೆ ಈ ಅಂತ್ಯ ದಿನಮಾನಗಳ ನೂತನ ಪ್ರಕಟಣೆಗಳ ಅವಶ್ಯಕತೆ ನನಗಿದೆ ಎಂಬುದಾಗಿ ಎಷ್ಟು ಜನ ನನ್ನೊಂದಿಗೆ ಮೊರೆ ಇಟ್ಟು ಕೇಳಿ ಪ್ರಾರ್ಥಿಸಿ ಅವುಗಳನ್ನು ಪಡೆದುಕೊಳ್ಳಲಿಕ್ಕೆ ಬಯಸ್ತೀರಿ? ಬನ್ನಿರಿ, ಹಾಗಾದರೆ ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡೋಣ, ಕರ್ತನಲ್ಲಿ ಮೊರೆ ಇಡೋಣ, ಕರ್ತನೇ ನಮಗೆ ಆ ಪ್ರಕಟಣೆಗಳನ್ನು ದಯಪಾಲಿಸಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣವಾ. ಸರ್ವಶಕ್ತನಾದ ಪರಲೋಕದ ಜೀವವುಳ್ಳ ತಂದೆಯಾದ ದೇವರೇ, ಯೋಹಾನನು ಹಲವು ಅನುಭವಗಳುಳ್ಳವನಾಗಿದ್ದನು. ಬಹಳ ಸಣ್ಣ ಪ್ರಾಯದಲ್ಲಿ ಯೌವನಸ್ಥನಾಗಿರುವಾಗಲೇ ನಿನ್ನನ್ನು ಹಿಂಬಾಲಿಸುತ್ತಾ 93ರ ಆಸುಪಾಸಿನಲ್ಲಿಯೂ ನಿನ್ನ ವಿಷಯದಲ್ಲಿ, ನಿನ್ನ ದರ್ಶನದ ವಿಷಯದಲ್ಲಿ, ನಿನ್ನಿಂದ ಬರುವಂಥ ವಾಕ್ಯದ ವಿಷಯದಲ್ಲಿ, ನಿನ್ನ ಸಾಕ್ಷಿಗೋಸ್ಕರವಾಗಿಯೂ ಎಷ್ಟು ದಾಹವುಳ್ಳವನಾಗಿ ನಿನ್ನೊಂದಿಗಿರುವ ವೈಯಕ್ತಿಕ ಸಂದರ್ಶನಕ್ಕಾಗಿ ನಿರಂತರವಾಗಿ ಕಾದುಕೊಂಡಿದ್ದನಲ್ಲ. ತದನಂತರ ಇವತ್ತು ನಾವು ಕಾಣುತ್ತಿರುವ ಪ್ರಕಟಣೆ ಪುಸ್ತಕವನ್ನ ನಾವೆಲ್ಲರೂ ಓದಿ ಅದನ್ನು ಗ್ರಹಿಸಿಕೊಂಡು ಪ್ರಕಟಣೆಯನ್ನು ಹೊಂದಿಕೊಳ್ಳುವಂತೆ ದೇವರೇ, ಇಂದು ನಮಗೆ ನೀನು ಆ ಕೃಪೆಯನ್ನ ನಿನ್ನ ದಾಸನ ಮೂಲಕವಾಗಿ ಅಂದೇ ಅವರನ್ನು ಉಪಯೋಗ ಮಾಡಿದ್ದಿ. ಈಗ ನಮ್ಮನ್ನು ಕೂಡ ನಿನ್ನ ಹತೋಟಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ನಮ್ಮನ್ನು ಕೂಡ ಉಪಯೋಗ ಮಾಡು ಕರ್ತನೆ. ಈ ಅಂತ್ಯ ದಿನಮಾನಗಳಲ್ಲಿ ನಮಗೂ ನಿನ್ನ ಪ್ರಕಟಣೆಗಳನ್ನು ದಯಪಾಲಿಸು. ನಿನ್ನ ಹತೋಟಿಗೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ಈ ಹೊಸ ಅನುಭವಗಳಲ್ಲಿ ಪ್ರವೇಶ ಮಾಡೋಣ. ದೇವರು ತಾನೇ ಈ ವಾಕ್ಯಗಳನ್ನು ಆಶೀರ್ವದಿಸಲಿ. God bless you all.